ಕಾಂಗ್ರೆಸ್ ಜಾತಿ ಗಣತಿ ಬೆಂಕಿ, ಬಿಜೆಪಿ ಹೋರಾಟ ಠುಸ್ ಪಟಾಕಿ. ಮರೆಗುಳಿ ಜನರಿಗೆ ರಾಜಕೀಯ ನಾಯಕರ ಕಚಗುಳಿ. ವಿಜಯೇಂದ್ರ ಉತ್ಸವ ಮೂರ್ತಿ, ಕಾಂಗ್ರೆಸ್ ಜಾತಿ ಕಿತಾಪತಿ. ಈ ರಾಜಕೀಯ ನಾಯಕರು ಬೇರೆ ಬೇರೆ ಪಕ್ಷಗಳ ಹೆಸರಲ್ಲಿ ಹಗಲೆಲ್ಲ ಕಿತ್ತಾಡ್ಕೊಂಡು ಬೈದಾಡ್ಕೊಂಡು ಜನರ ಕಣ್ಣಿಗೆ ಮಂಕು ಬೂದಿ ಎರಚ್ತಾ ಇರ್ತಾರೆ. ಆದರೆ ಹೊತ್ತು ಮುಳುಗ್ತಿದ್ದ ಹಾಗೆ ರಿಸಾರ್ಟ್ಗಳಲ್ಲೋ ಕ್ಲಬ್ಗಳಲ್ಲೋ ಎಲ್ಲರೂ ರೌಂಡ್ ಟೇಬಲ್ ಮೀಟಿಂಗ್ ಮಾಡ್ತಾ ಗುಂಡ್ ಹಾಕ್ತಾ ಇರ್ತಾರೆ. ಜನರ ಮುಂದೆ ಆಜನ್ಮ ವೈರಿಗಳ ಹಾಗೆ ಜಗಳ ಮಾಡೋ ಇದೇ ನಾಯಕರು ಬೇರೆ ಬೇರೆ ಪಕ್ಷದಲ್ಲಿ ಇದ್ರೂ ಒಳಗೊಳಗೆ ಬಿಸ್ನೆಸ್ ಪಾರ್ಟ್ನರ್ಸ್ ಕೂಡ ಆಗಿರ್ತಾರೆ. ಹಾಗಾಗಿ ರಾಜಕೀಯ ನಾಯಕರ ಹೋರಾಟ, ಪ್ರತಿಭಟನೆಗಳೆಲ್ಲವೂ ಬಹುತೇಕ ಟೆಂಟ್ ನಾಟಕವೇ ಆಗಿರುತ್ತೆ ಅಂದ್ರೆ ನಂಬಲೇಬೇಕು. ಪರದೆ ಬಿದ್ದು ಲೈಟ್ ಆಫ್ ಆದ್ಮೇಲೆ ಇಲ್ಲಿ ನಡೆಯೋದೇ ಬೇರೆ. ಜನರು ಮಾತ್ರ ಪಕ್ಷ ಧರ್ಮ ಅಂತ ಕಚ್ಚಾಡ್ಕೊಂಡು ಸಾಯ್ತಾರೆ. ಅಂದ್ಹಾಗೆ ಎಲ್ಲ ಪಕ್ಷಗಳ ನಾಯಕರಿಗೂ ಬೇಕಾಗಿರೋದು ಇದೆ. ಜನ ಹೀಗೆ ಕಿತ್ತಾಡ್ತಾ ಇದ್ರೇನೆ ಇವರ ಬೇಳೆ ಬೇಯೋದು. ಹಾಗಾಗಿ ನಾನು ಹೊಡೆದ ಹಾಗೆ ಮಾಡ್ತೀನಿ, ನೀನು ಅತ್ತ ಹಾಗೆ ಮಾಡು ಅನ್ನೋ ನಾಟಕ ನಿರಂತರ. ಇತ್ತೀಚೆಗೆ ಬಿಜೆಪಿ ನಾಯಕರು ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಭಾರೀ ಪ್ರತಿಭಟನೆ ಮಾಡ್ತೀವಿ ಅಂತ ಜೋರಾದ ಆರಂಭವನ್ನೇನೋ ಮಾಡಿದ್ರು. ಆದರೆ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೇವಲ ಉತ್ಸವ ಮೂರ್ತಿ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ ಅಂತವರು ಇವರ ನಾಯಕತ್ವವನ್ನ ನೇರವಾಗಿ ವಿರೋಧ ಮಾಡಿದ್ರೆ ಉಳಿದ ಹಿರಿಯ ನಾಯಕರು ಆಗಾಗ ತಮ್ಮದೇ ಆದ ರೀತಿಯಲ್ಲಿ ಅಸಮಾಧಾನವನ್ನ ಹೊರಗೆ ಹಾಕ್ತಾನೇ ಇದ್ದಾರೆ. ಈ ಹಿಂದೆಯೂ ವಿಜಯೇಂದ್ರ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ನೀಡಿದ ನೋಟಿಸ್ ವಿರುದ್ಧ ರಾಜ್ಯದಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಕೆಲವು ತಂಡಗಳನ್ನು ರಚನೆ ಮಾಡಿದ್ರು. ಆಮೇಲೆ ಆ ಹೋರಾಟ ಏನಾಯ್ತು, ಹೇಗಾಯ್ತು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಅಂದ್ರೆ ವಿಜಯೇಂದ್ರ ಅವರಿಗೆ ಪಕ್ಷದ ಸಮಸ್ತ ನಾಯಕರಿಂದ ಬೆಂಬಲ ಸಿಗ್ತಾ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಡಿಕೆ ಶಿವಕುಮಾರ್ ಹಾಗೂ ಯಡಿಯೂರಪ್ಪನವರ ಒಳ ಒಪ್ಪಂದ, ಒಳ ವ್ಯವಹಾರ ಮಗ ವಿಜಯೇಂದ್ರನ ಕಾಲಕ್ಕೂ ಮುಂದುವರೆದಿರೋದು ಈ ಹಿನ್ನಡೆಗೆ ಮತ್ತೊಂದು ಕಾರಣ.
ಬಿಜೆಪಿ ಕಾರ್ಯಕರ್ತರು ಹೆಮ್ಮೆ ಪಟ್ಕೊಂಡು ಪಕ್ಷಕ್ಕೆ ಬೆಂಬಲ ಕೊಡುವಂತಹ ಕಾಲ ಯಾವಾಗ ಬರುತ್ತೋ ಗೊತ್ತಿಲ್ಲ. ಹೇಗಿರುವಾಗ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಮಾಡೋ ದಿಕ್ಕುಗಾಣದ ಹೋರಾಟ ಗುರಿ ಸೇರುವುದಕ್ಕಾದ್ರೂ ಹೇಗೆ ಸಾಧ್ಯ? ಅದರಲ್ಲೂ ಇದೀಗ ಸರ್ಕಾರ ಜಾತಿಗಣತಿ ಅಸ್ತ್ರ ತಂದ ಮೇಲೆ ಬಿಜೆಪಿ ನಾಯಕರ ಹೋರಾಟ ಮಂಡಿಯೂರಿ ಕುಸಿದು ಹೋಗಿರೋ ಹಾಗೆ ಕಾಣ್ತಾ ಇದೆ. ಇದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎತ್ತಿದ ಕೈ. ಅದು ವಾಲ್ಮೀಕಿ ನಿಗಮದ ಹಗರಣ ಆಗಿರ್ಲಿ, ಮೂಡಾ ಪ್ರಕರಣ ಆಗಿರ್ಲಿ, ಜೋರಾಗಿ ಸದ್ದು ಮಾಡ್ತಿದೆ. ಏನೇನೋ ತನಗೆ ಉರುಳಾಗುತ್ತೆ ಅನ್ನುವಾಗ ಅದನ್ನ ಡೈವರ್ಟ್ ಮಾಡುವಂತಹ ಮತ್ತೊಂದು ದೊಡ್ಡ ವಿಚಾರವನ್ನ ಜನರ ಮುಂದಿಡ್ತಾರೆ. ಇದೀಗ ಬಿಜೆಪಿಯವರ ಜನಾಕ್ರೋಶ ಹೋರಾಟವನ್ನ ತಣ್ಣಗೆ ಮಾಡೋದಕ್ಕೆ ಜಾತಿ ಗಣತಿಯ ಬೆಂಕಿ ಹಚ್ಚಿ ಅದರಲ್ಲಿ ಚಳಿ ಕಾಯಿಸಿಕೊಳ್ಳೋದ್ರಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಮೊದಲೇ ಬಿಜೆಪಿ ನಾಯಕರಲ್ಲಿ ಒಗ್ಗಟ್ಟಿಲ್ಲ, ಒಮ್ಮತವಿಲ್ಲ. ನೀರಿಗೆಳೆಯೋ ಕೋಣ, ಏರಿಗೆಳೆಯೋ ಎತ್ತುಗಳನ್ನ ಇಟ್ಕೊಂಡು ಕಂಬಳ ಮಾಡೋದಕ್ಕೆ ಹೊರಟ ಬಿಜೆಪಿ ಈಗ ಜಾತಿ ಗಣತಿ ವಿಚಾರದಲ್ಲಿ ಹೇಗೆ ಮುಂದುವರಿಬೇಕು ಅನ್ನೋದು ಅರ್ಥ ಆಗದೆ ಕೋಮಾಗೆ ಹೋಗಿದೆ. ಅದರಿಂದ ಎಚ್ಚೆತ್ಕೊಂಡು ಮತ್ತೊಂದು ಹೋರಾಟ ಮಾಡೋ ಹೊತ್ತಿಗೆ ಕಾಂಗ್ರೆಸ್ ಇನ್ನೊಂದು ಅಸ್ತ್ರ ರೆಡಿ ಮಾಡಿರುತ್ತೆ. ಒಟ್ನಲ್ಲಿ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋ ಹಾಗೆ ಬಿಜೆಪಿ ಮುಂದಿನ ಚುನಾವಣೆಯ ಕೊನೆ ದಿನದವರೆಗೂ ಹೇಗೆ ಹಗಲು ವೇಷ ಹಾಕೊಂಡು ಓಡಾಡೋದ್ರ ಹೊರತು ಬೇರೇನು ಮಾಡೋ ಹಾಗೆ ಕಾಣಿಸ್ತಾ ಇಲ್ಲ. ಅಂತಿಮವಾಗಿ ಕಾಂಗ್ರೆಸ್ ಬೇಡ ಅಂತ ಬೇರೆ ದಾರಿ ಇಲ್ಲದೆ ಜನರೇ ಬಿಜೆಪಿಗೆ ಮತ ಹಾಕಬೇಕೇ ಹೊರತು ಬಿಜೆಪಿಗೆ ಜನರ ಆಯ್ಕೆಯಾಗುವ ಹಾಗೆ ಬೆಳೆಯುವ ಲಕ್ಷಣಗಳಂತೂ ಕಾಣೋದಿಲ್ಲ.